Kishan Gowda ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಕಿಶನ್ ಗೌಡ್ರೆ,
ನಮಸ್ಕಾರ ಸರ್.
ಹೇಳಿ ಏನನ್ಸುತ್ತೆ ಈ ಇನ್ಸಿಡೆಂಟ್ ಆದರೂ ಇಂಥದ್ದೊಂದು ಕೆಟ್ಟ ಹುಳಕ್ಕೊಂದು ಅಂತ್ಯ ಹಾಡಬಹುದಾ?
ವೆರಿ ಅನ್ಫಾರ್ಚುನೇಟ್.
ಈ ಚಾಪ್ಟರ್ ಮುಗಿಬಹುದಾ ಕನ್ನಡ ಚಿತ್ರರಂಗದಲ್ಲಿ?
ಇಲ್ಲ, ವೆರಿ ಅನ್ಫಾರ್ಚುನೇಟ್. ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಒಳ್ಳೇದ್ ಮಾಡಿದಾಗ ಒಳ್ಳೇದು ಅಂತ ಹೇಳಕ್ ಜನ
ಹಾಂ
ಲೈವಲ್ಲಿದ್ದೀನಿ, ಊಟಕ್ಕೆ
ಎಲ್ಲ ಮುಂದೆ ಬರ್ತಾರೆ.
ಹಾಂ,
ಕೆಟ್ಟದಾಗಿದೆ ಅಂತ ಕೆಟ್ಟದಾಗಿದೆ, ಕೆಟ್ಟದ್ ಮಾಡಿದ್ದಾರೆ ಅಂತ ಹೇಳಕ್ ಯಾರು ಮುಂದೆ ಬರ್ತಾರೆ? ಅದು it's very unfortunate for Kannada industry.
ಕೆಟ್ಟದ್ದು ಮಾಡಿದಾಗೂ ಒಳ್ಳೇದೇ ಮಾಡಿದ್ದಾರೆ ಅಂತ ಹೇಳೋರು ಇದಾರಲ್ಲ, ನೀವು ಅದಕ್ಕಿಂತ ಅನ್ಫಾರ್ಚುನೇಟ್ ಇದೆಯಾ?
ಅದೇ ಈಗ ಇಲ್ಲ ನಾನು ನೋಡ್ತಾ ಇದ್ದೆ, ಬಣ್ಕರ್ ಅವ್ರದ್ದು ಏನು ನೋಡ್ತಾ ಇದ್ದೆ ನಾನು.
ಹಾಂ
ವೆರಿ ಅನ್ಫಾರ್ಚುನೇಟ್. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಎಂತೆಂಥ ಲೆಜೆಂಡ್ರಿ ಆಕ್ಟರ್ ಬಂದ ಕನ್ನಡ ಇಂಡಸ್ಟ್ರಿ ಇವತ್ತು ಈ ಪರಿಸ್ಥಿತಿ ಬಂತು ಅಂತ ನೋಡೋದಕ್ಕೆ ನಾವು ಯೂಶಲಿ ಫಿಲಮ್ ಎಲ್ಲ ನೋಡೋದಕ್ಕೆ ಹೋಗಲ್ಲ,
ಹ್ಞೂ
ನಾವು ಯೂಶಲಿ ನೋಡ್ತಾ ಇರ್ತೀವಿ. ಬಟ್ ನಮ್ದು ಕಾಲ ಏನಿದ್ರು 90s ಅಲ್ಲಿ ಮುಗೀತು. ಬಟ್ ಈ ಕಾಲದಲ್ಲಿ ಇದೆಲ್ಲ ನೋಡ್ತಾ ಇದ್ದಾಗ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಕನ್ನಡ ಇಂಡಸ್ಟ್ರಿ ಈ ಮಟ್ಟಕ್ಕೆ ಕೊಟ್ಟೈತಲ್ಲಪ್ಪ. ರಾಜ್ಕುಮಾರ್ ಇದ್ದಿದ್ದ ಎಲ್ಲಾರ ಮನೇಲೂ ರಾಜ್ಕುಮಾರ್ ಫೋಟೋ ಇದೆ, ಯಾಕೆ ಇಟ್ಕಂತ ರಾಜ್ಕುಮಾರ್ ಫೋಟೋನ?
ಅಲ್ವಾ? ಅವ್ರು ಬಂಗಾರದ ಮನುಷ್ಯ ಸಿನಿಮಾ ಮಾಡಿದಾಗ ತುಂಬ ಜನ ವೃತ್ತಿ ಬಿಟ್ಟು ಕೃಷಿಗೆ ಬಂದ್ರಂತೆ,
ಸರ್, ನಾನು ಯಾರ್ದೋ ಜರ್ಮನಿಗೆ ಒಂದು ಮನೆಗೆ ಹೋಗಿದ್ದೆ.
ಭಾಳ ಭಾಳ ಜನ ಬಂದ್ರಂತೆ. ಬಂಗಾರದ ಮನುಷ್ಯ ಸಿನಿಮಾದ ಇಂಪ್ಯಾಕ್ಟ್ ಅದು.
ಇಲ್ಲ Ajit sir, I tell you one thing. ನಾನು ಜರ್ಮನಿಲಿ ಒಂದು ಮನೆಗೆ ಹೋಗಿದ್ದೆ.
ಹಾಂ, ಓಕೆ, ಹಾಂ
ಸಣ್ಣ ಕುಟುಂಬ ಅವರು, ಉತ್ತರ ಕರ್ನಾಟಕ ಕುಟುಂಬ. ಆ ಕುಟುಂಬದ ಮನೇಲಿ ದೇವ್ರ ಮನೆ ಪಕ್ಕ ರಾಜ್ಕುಮಾರ್ ಫೋಟೋ ಇಟ್ಕೊಂಡಿದ್ರು. I was shocked.
ಹ್ಞೂ
ಏನಿದು ಈ ತರ ಅಂದ್ರೆ ಆ ಥರ ಪರಿಣಾಮ ಬೀರಿರ್ತಾರೆ ಒಬ್ಬೊಬ್ಬ ಮನುಷ್ಯನ ಜೀವನದ ಮೇಲೆ. ಈ ತರ ಆದಾಗ ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ ಅಥವಾ ಏನೂ ಮಾಡ್ತಾ ಇಲ್ಲ. ಒಬ್ರು ಮೇರು ನಟ ಆದವ್ರು ಈ ಮಟ್ಟಕ್ಕೆ ಇಳಿಯೋದು it's very unfortunate. ಇದು ಆಗ್ಬಾರ್ದು. ಎಷ್ಟೋ ಜನ ಯಂಗ್ಸ್ಟರ್ಸ್ ಇವ್ರನ್ನ ಫಾಲೋ ಮಾಡಿ ಅದೆಲ್ಲ ಲಾಠಿ ಚಾರ್ಜ್ ಆಗೋದಲ್ಲಿ ನೋಡ್ತಾ ಇದ್ದೆ.
ಹ್ಞೂ
ಆ ಜನಕ್ಕೆ ಬುದ್ಧಿ ಇದೆಯೋ ಇಲ್ವೋ, ಇದ್ದಿಂಗ್ ಮಾಡ್ತಾರೋ, ದೇವರೇ ಕಾಪಾಡ್ತಾರೆ.
ಅಲ್ಲ, ಅವ್ರವ್ರ ಮನೇಲಿ ದೊಡ್ಡವ್ರು ಇರ್ತಾರಲ್ರಿ.
ಏನ್ ದೊಡ್ಡವರಿದ್ರು ಈ ಮಟ್ಟಕ್ಕೊಬ್ಬ
ಹಾಂ, ಈಗ ಅಕಸ್ಮಾತ್ ನಾನು ಹಿಂಗೆ ಮಾಡಿದ್ರೆ ನಮ್ಮಪ್ಪ ಏನು ಮಾಡ್ತಿದ್ರು ಗೊತ್ತಾ? ನಾನು ಯಾವುದೋ ನಟ ಮರ್ಡರ್ ಕೇಸಲ್ಲಿ ಜೈಲಿಗೆ ಹೋಗಿರೋ ನಟನನ್ನು ನೋಡೋದಕ್ಕೆ ಸ್ಟೇಷನ್ ಮುಂದೆ ಹೋಗಿ ನಿಂತ್ಕೊಂಡ್ರೆ ನಮ್ಮಪ್ಪ ಏನು ಮಾಡ್ತಿದ್ರು ಗೊತ್ತಾ ನನಗೆ?
ಅದು ಕತೆ ಬೇರೆ ಬಿಡಿ.
ಅದನ್ನ ಇವ್ರಪ್ಪ ಮಾಡ್ಬೇಕಲ್ವ ಮನೇಲಿ?
ಮಾಡ್ಬೇಕು, ಏನ್ ಮಾಡೋದು, ಈ ತರ ಆಗ್ಬಾರ್ದಾಗಿತ್ತು.
ಹಾಂ, ಇವ್ರು ನೋಟಿಸ್ ಬಿಟ್ಬಿಟ್ಟಿರ್ತಾರ ಬೀದಿಗೆ.
ಈ ಎಕ್ಸ್ಟ್ರೀಮ್ಗೆ ಆ ಮಟ್ಟ ಇಲ್ಲ ಸರ್. ನನ್ ಅಪೀಲ್ ಒಂದೇನೆ, ಏನಪ್ಪಾ ಅಂದ್ರೆ ಈ ಎಕ್ಸ್ಟ್ರೀಮ್ ಅಂದ್ರೆ ಆ ಮಟ್ಟಕ್ಕೆ ಬೆಳೆದಿರೋಂಥ ವ್ಯಕ್ತಿ ಈ ಎಕ್ಸ್ಟ್ರೀಮ್. ಪ್ರಶಾಂತ್ ನಾಥ್ ಸರ್ ಹೇಳ್ದಂಗೆ ಈಗ called one single phone to SP.
S, ಅಷ್ಟೇ.
ಒಂದ್ ಫೋನ್ ಮಾಡಿದ್ರೆ ಕರ್ಕೊಂಬಂದು ಬುದ್ಧಿ ಕಲ್ಸಿರೋರು. ಒಂದ್ ಜೀವ ತೆಗೆಯೋ ಮಟ್ಟಕ್ಕೆ, ಈ ಕೃತ್ಯ ಹೋಗೋ ಮಟ್ಟಿಗೆ ಇದೇನಪ್ಪ ಅಂದ್ರೆ ಯಾರೇನ್ ಅನ್ಕೊಂತಾರೋ ಬಿಡ್ತಾರೋ, ದುರಹಂಕಾರದ ಪರಮಾವಧಿ
ತಲೆಗೇರಿರೋ ಜನಪ್ರಿಯತೆ ಬಿಡಬೇಕಲ್ಲ ಪೊಲೀಸರಿಗೆ ಕಾಲ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಅದು ಇರೋದು.
ಸರ್.
ನಾನೇ ಬನಾನಾ ರಿಪಬ್ಲಿಕ್, ನಾನೇ ಶೆಡ್ಡಲ್ಲಿ ಕಂಡು ಕಂಡವ್ರನ್ನ ಹೊಡಿತೀನಿ ಬಡಿತೀನಿ ಅನ್ನೋದು ನಡೆದಿರಬೇಕು.
ಯಾರು
ಇದು ಒಂದೇ ಪ್ರಕರಣ ಅಂತ ಏನು ಗ್ಯಾರಂಟಿ?
ಇದನ್ನ ಪ್ರಶಾಂತ್ ಸರ್, ಇದನ್ನ ಯಾರು ಅಕ್ಸೆಪ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನ್ ಪರ್ಸನಲ್ ಆಗಿ ಅಥವಾ ನಾನ್ ಪರ್ಸನಲ್ ಆಗಿ I feel like that this is extreme. ಇದನ್ನ ಕಟ್ ಡೌನ್ ಮಾಡಿ, ಇದೇನೋ ಸತ್ಯ ಆಗಿದ್ರೆ ಮಾತ್ರ ಎಕ್ಸ್ಟ್ರೀಮ್ ಲೆವೆಲ್ ಶಿಕ್ಷೆ ಆಗ್ಬೇಕು ಎಲ್ಲಾರ್ಗು. ಒಂದು ಮಟ್ಟಕ್ಕೆ ಇದನ್ನ ತಗೊಂಡೋಗೋ ಮಟ್ಟಕ್ಕೆ ಎಲ್ಲರಿಗೂ ಒಂದು ಪಾಠ ಕಲ್ಸೋ ಮಟ್ಟಕ್ಕೆ ಹೋಗ್ಬೇಕಿತ್ತು.
Yes, let us see Kishan ಗೌಡ್ರೆ ಎಲ್ಲಿ ತನಕ ಹೋಗುತ್ತೆ ನೋಡೋಣ ಇದೆ.
ಇಲ್ಲ ಅಂದ್ರೆ ಇದನ್ನ
Thank you so much. ಒಂದು ಸಣ್ಣ ಬ್ರೇಕ್ನ ಸಮಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.